Hi hello welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಊರಿಗೆ ಹೋಗ್ತಾ ಇದ್ವಿ. ಹಂಗೆ ನಂದು ಟ್ರಾವೆಲಿಂಗ್ ವ್ಲಾಗ್ ಯಾವುದೂ ಮಾಡಿರಲಿಲ್ವಲ್ಲ, ಅದರಿಂದ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಮದುವೆ ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗಿರಲಿಲ್ಲ. ನಮ್ಮ ಮಾವರನ್ನ ಕಳಿಸಿದ್ವಿ, ನಾವು ಹೋಗೋದಕ್ಕಾಗಿರಲಿಲ್ಲ ಅಂತ ಹೇಳ್ಬಿಟ್ಟು. ಸ್ವಲ್ಪ ನಮ್ಮ ಗಾಡಿದೊಂದು ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗೆ ಹೋಗೋಕ್ಕಾಗಿಲ್ಲ. ಸೊ ಕರ್ನಾಟಕಗಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಊರಿಗೂ ಜಾಸ್ತಿ ದಿನ ಆಗಿತ್ತು ಹೋಗಿ.
ಪೋಸ್ ಕೊಡಿ. ಈ ಕಡೆ ಟರ್ನ್ ಟರ್ನ್ ಆಗಿ, ಈ ಕಡೆ ಈ ಕಡೆ ಇಲ್ಲಿ ನೋಡಿ ಕ್ಯಾಮ್ರಾ.
ಗಾಡಿ ಪ್ರಾಬ್ಲಮ್ ಅಂದರೆ ಸ್ವಲ್ಪ ನಮ್ಮ ಗಾಡಿದೇನೋ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದರಿಂದ ಹೋಗಿರಲಿಲ್ಲ. ಇವನು ನನ್ನ ಮಗ ಸಖತ್ತಾಗಿ ಹಾಡು ಹೇಳ್ತಾ ಇದ್ದ, ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಅವನಿಗೆ ಹಾಡು ಜೊತೆ ಸುಮ್ಮನೆ ಗೊಣಗ್ತಾ ಇರ್ತಾನೆ, ಫುಲ್ಲು ಹೇಳೋದಕ್ಕೆ ಬರೋದಿಲ್ಲ ಕರೆಕ್ಟಾಗಿ. ಅವ್ನಿಗಿನ್ನೂ ಮಾತಾಡೋದಕ್ಕೂ ಅಷ್ಟು ಬರ್ತಾಯಿಲ್ಲ. ಒಂದು ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಮಾತಾಡ್ತಾನೆ, ಆದರೆ ಕೆಲವೊಂದು ಕಡೆ ತೊದಲುತ್ತಾ ಇರ್ತಾನೆ. ಅದರಿಂದ ಜಾಸ್ತಿ ಇನ್ನೂ ಅಷ್ಟು ಅವನಿಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ. ಅದರಿಂದ ಸುಮ್ಮನೆ ಹಾಡು ಜೊತೆ ಆ ಥರ ಗೊಣಗ್ತಾ ಇರ್ತಾನೆ.
ಹೇಳು ಇವಾಗ, ಇನ್ನೇನಾರ ಕೇಳ್ತೀವ ನಾವು?
ಏನ್ ಹೇಳಮ್ಮ? ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಪಾನಿಪುರಿ ತಿಂತೀಯ.
ಮೂರ್ ಸಾವಿರ ರೂಪಾಯಿ ಪಾನಿಪುರಿ ತಿಂದಿದ್ರೆ ನಾನು ಎಷ್ಟು ದಪ್ಪ ಆಗ್ಬೇಕಾಯ್ತು ಗೊತ್ತಾ? ಹತ್ತತ್ರ ಒಂದ್ ನೈಂಟಿ ಕಿಲೋ ಆಗ್ಬೇಕಾಯ್ತು.
ನೈಂಟಿ ಕಿಲೋ ಆಗಿರೋದೇ ಕರ್ಸ್ಕೊಂಡಿದೀಯ.
ಹ್ಮ್
ಕರ್ಸ್ಕೊಂಡು
ಮಗ ಬಿದ್ದೋಗ್ತೈತೆ.
ತಿರ್ಗಾ ನೋಡಿ, ಇದೇ ನೋಡಿ ಸ್ಕೂಲು.
ಅದು
ಇದು ನೋಡಿ, ಇದೆಲ್ಲ ಇದು ಸ್ಕೂಲ್.
ಏನು ಇಲ್ಲಿ?
ಅದೇ ಒಂದ್ಸಲ ಇದಕ್ಕೆ ಸೇರಿಸ್ಬಿಟ್ರೆ
ಹ. ನೀವ್ ಹಿಂಗ ಏನಾರ ರ್ಯಾಶ್ ಆಗಿ ಡ್ರೈವ್ ಮಾಡಿದ್ರೆ ನಾವು ಡ್ರೈವರ್ ಚೇಂಜ್ ಮಾಡ್ತೀವಿ. ಹ್ಮ್.
ಓನರ್ನ ಚೇಂಜ್ ಮಾಡ್ತೀನಿ ಅಂತ
ಹಾ, ಏನು ಓನರ್ನ?
ಓನರ್. ನಾನು ಡ್ರೈವರ್, ಓನರ್.
ಈಗ ಡ್ರೈವರು ನೀನು, ಓನರು ನನ್ ಗಂಡ.
ಓನರ್ ಯಾರು? ನಿನ್ ಗಂಡ ಯಾರು?
ನನ್ ಗಂಡ ರವಿಕುಮಾರ್ ಎಸ್ ವಿ.
ನಾನು ಯಾರು ಮತ್ತೆ?
ನೀನ್ ಇವಾಗ ಡ್ರೈವರು. ನಿಮ್ ಓನರಿಗೆ ಕಂಪ್ಲೇಂಟ್ ಮಾಡ್ಬಿಡ್ತೀನಿ ಅಷ್ಟೇ ನಾನು. ರ್ಯಾಶ್ ಡ್ರೈವ್ ಮಾಡ್ತಾ ಇದಾರೆ, ನಿಮ್ ಡ್ರೈವರ್ ಸರಿ ಇಲ್ಲ ಅಂತ.
ನಾವು ಜಾಲಹಳ್ಳಿ ಕ್ರಾಸಿಂದನೇ ಹೋಗ್ಬೋದಾಗಿತ್ತು, ಅಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಇರುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಪೀಣ್ಯಗೆ ಬಂದುಬಿಟ್ಟು ಅಲ್ಲಿಂದ ಫ್ಲೈಓವರ್ ಮೇಲೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಅವರು ಸುಮ್ಮನೆ ತಮಾಷೆ ಮಾಡ್ತಾಯಿದ್ರು, ಇದು ರ್ಯಾಶಾಗಿ ಡ್ರೈವ್ ಮಾಡ್ತೀನಿ ನೋಡು, ಫಾಸ್ಟಾಗಿ ಹೋಗ್ಬಿಡ್ತೀನಿ ನೋಡು ಅಂತನ. ಅದಕ್ಕೆ ಅವ್ರಿಗೆ ನಾನು ರೇಗಿಸ್ತಾ ಇದ್ದೆ, ನಿಮ್ಮ ಓನರಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ. ಹಂಗಾರೆ ನಾನು ಯಾರು ಅಂತ ಕೇಳ್ತಾಯಿದ್ರು ಸುಮ್ಮನೆ ಅವರು ತಮಾಷೆಗೆ. ಇವೆಲ್ಲ ಸುಮ್ಮನೆ ತಮಾಷೆ ಮಾತುಗಳು, ಅವನ್ನೆಲ್ಲ ಸುಮ್ಮನೆ ನೆಗೆಟಿವ್ ಹಬ್ಸೋದಕ್ಕೆ ಯಾರು ಹೋಗೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಅವ್ರು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ, ಸುಮ್ಮನೆ ಇವೆಲ್ಲ ನೆಗೆಟಿವ್ ಪಾಯಿಂಟ್ ಆಗಿಬಿಡುತ್ತೆ, ಜಾಸ್ತಿ ಏನು ಇದು ಮಾಡಬೇಡ, ಮಾತಾಡಿರೋದೆಲ್ಲ ಹಾಕ್ಬೇಡ ಅಂತನ.
ಬೆಂಗಳೂರಿಂದ ತುಮಕೂರಿಗೆ ಬರೋ ರೋಡಲ್ಲಿ ಯಾವುದಾದ್ರೂ ನೋಡೋ ಅಂಥ ಪ್ಲೇಸ್ಗಳು, ದೇವಸ್ಥಾನಗಳು ಈ ಥರದ್ದು ಯಾವುದಾದ್ರೂ ಇದ್ದರೆ ಆ ಥರದ್ದೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಅಂದರೆ ನೋಡೋ ಅಂಥ ಹೊರ್ಗಡೆಯಿಂದ ಬರೋರಿಗೆ ಬೆಂಗಳೂರಿಂದ ತುಮಕೂರು ರೋಡಲ್ಲಿ ಸಿಗೋಂಥ ಪ್ಲೇಸಸ್ಗಳನ್ನ ಕೆಲವೊಂದನ್ನು ಕ್ಯಾಪ್ಚರ್ ಮಾಡಿದ್ದೆ. ಯಾರಿಗಾದ್ರೂ ಈ ವ್ಲಾಗ್ ಮಾಡೋರಿಗೆ ಮತ್ತು ತುಂಬ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಹೋಗೋರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ಇವ್ರು ನಮ್ಮ ಬಾಸು, ನಾವು ದೇವರು ಅಂತ ಫಸ್ಟ್ ನಂಬಿದ್ದು ಇವ್ರನ್ನೇ. ಅದರಿಂದ ಅವ್ರನ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಮಗ ರೆಡಿಯಾಗಿಲ್ಲ ಅಂದರೂ ಕ್ಯೂಟಾಗಿ ಕಾಣಿಸ್ತಾ ಇದ್ದ, ಅದಕ್ಕೆ ಒಂದು ದೃಷ್ಟಿ ತೆಗೆದೆ. ನಿಜವಾಗ್ಲೂ ತುಂಬ ದಿನ ಆಗಿತ್ತು ಟ್ರಾವೆಲ್ ಮಾಡಿ, ಟೈಮ್ ಹೋಗ್ತಾ ಇರೋದೇ ಗೊತ್ತಾಗ್ತಿರಲಿಲ್ಲ. ಎಷ್ಟು ಬೇಗ ಬೇಗ ಬಂದ್ವಿ ಅಂತ ಅಂದರೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಫಾಸ್ಟಾಗಿ ಬಂದ್ವಿ ಅಂತ ಅನ್ನಿಸ್ತಿತ್ತು. ಮತ್ತು ಏನು ಬೋರ್ ಅನ್ನಿಸ್ಲಿಲ್ಲ. ನಮ್ಮ ಮನೆಯವರು ತಮಾಷೆ ಮಾಡ್ತಾಯಿದ್ರು, ನಂಗೆ ನಿದ್ದೆ ಬರ್ತೈತೆ ನಿದ್ದೆ ಬರ್ತೈತೆ ಅಂತನ. ನಾನು ಅವ್ರಿಗೆ ತಮಾಷೆ ಮಾಡ್ತಾಯಿದ್ದೆ, ನಾವಿನ್ನೂ ಇಲ್ಲೇ ಇದ್ದೀವಿ ಕಣಪ್ಪ, ನೀನು ಒಬ್ಬನೇ ಹೋಗ್ಬೇಕಾದ್ರೆ ಬೇಕಾದ್ರೆ ನಿದ್ದೆ ಮಾಡ್ಕೊಂಡು ಹೋಗು ಅಂತನ. ನನ್ನ ಮಗಂಗೆ ಪಾಪ ಹಾಗೆ ನಿದ್ದೆ ಬರ್ತಾಯಿತ್ತು. ತಿಂಡಿ ತಿಂದು ಹಾಗೆ ಮಲಿಗಂತ ಇದ್ದ, ಮಲಗ್ಸೋಣ ಅಂತ ಹೇಳ್ಬಿಟ್ಟು ಅವನಿಗೂ ರೆಡಿ ಮಾಡಿರಲಿಲ್ಲ, ಏನು ಡ್ರೆಸ್ ಏನು ಚೇಂಜ್ ಮಾಡಿರಲಿಲ್ಲ. ಮನೆ ಹತ್ರ ಹೆಂಗಿದ್ನೋ ಹಂಗೆ ಕರ್ಕೊಂಬಂದಿದ್ದೆ. ಅದಾದಮೇಲೆ ಡ್ರೆಸ್ಸೆಲ್ಲ ಅಲ್ಲೇ ಚೇಂಜ್ ಮಾಡಿದೆ, ನೀನು ಗಾಡೀಲೇ ಚೇಂಜ್ ಮಾಡಿ ಮಲಗಿಸ್ತಾ ಇದ್ದೆ. ಅವನಿಗೆ ಪಾಪ ಗಾಡೀಲಿ ಹೋಗ್ಬೇಕಾದ್ರೆ ಈ ಥರ ನಿದ್ದೆ ಬಂದ್ಬಿಡುತ್ತೆ, ಅದು ಒಂಥರ ಅವನಿಗೆ ತೂಗ್ದಂಗೆ ಅನ್ನಿಸ್ತಾ ಇರುತ್ತೆ ಅನಿಸುತ್ತೆ. ಆದರೆ ವೀಡಿಯೋ ಮಾಡ್ಕೊತಿದ್ರೆ ಮಾತ್ರ ಫುಲ್ ಫೋರ್ಸ್ ಕೊಡ್ತಾ ಇರ್ತಾನೆ. ಹಾಡು ಹೇಳ್ಕೊಂಡೆಲ್ಲನ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಟೈಮ್ ಹೋಗಿದ್ದೇನೆ ಗೊತ್ತಾಗಿಲ್ಲ ನಮಗೆ. ಅವನಿಗೆ ಮಲಗಬೇಕಾದ್ರೆ ಸ್ವಲ್ಪ ಈ ಥರ ನಾನು ತಾಳಿ ಹಿಡ್ಕೊಂಡು ಮಲಿಕೊಳೋ ಅಭ್ಯಾಸ, ಅದರಿಂದ ಆ ಥರ ಹಿಡ್ಕೊಂಡಿದ್ದಾನೆ. ಆದರೆ ಅವ್ನು ಮಲಿಕೊಂತಾನೆ ಅಂತ ಅಂದ್ಕೊಂಡೆ, ಆದರೆ ಅವನು ಮೋಡ ನೋಡ್ಬಿಟ್ಟು ಎದ್ದ. ಅವನಿಗೆ ಅದೊಂಥರ ಅಟ್ರಾಕ್ಟಿವಾಗಿ ಕಾಣಿಸ್ತು ಅನಿಸುತ್ತೆ. ಮೋಡ ಎಲ್ಲ ತುಮಕೂರು ಕಡೆಯಿಂದ ಬೆಂಗಳೂರು ಕಡೆಗೆ ಹೋಗ್ತಾಯಿತ್ತು. ಯಾಕೋ ತುಮಕೂರಲ್ಲಿ ಮಳೆ ಜಾಸ್ತಿ ಮಾಡೋ ಆಗ್ಬಿಟ್ಟಿತ್ತು ಅನಿಸುತ್ತೆ. ಎಲ್ಲ ಬೆಂಗಳೂರು ಕಡೆಗೆ ಹೋಗ್ತಾ ಇದೆ ಮೋಡ. ಹೇಳ್ಬೇಕಂತಂದರೆ ನಮ್ಮೂರೇ ನಮಗೆ ಚಂದ ಅನ್ನೋದು ಏನಕ್ಕೆ ಅಂತಂದರೆ ಈ ಥರ ನೋಡೋದಕ್ಕೆ ಒಳ್ಳೆ ಚೆನ್ನಾಗಿರುತ್ತೆ. ಟ್ರಾವೆಲಿಂಗ್ ಮಾಡಬೇಕಾದ್ರಂತೂ ಸೂಪರಾಗಿರುತ್ತೆ ಈ ಥರ ಬೆಟ್ಟ ಗುಡ್ಡಗಳು ನೋಡೋದಕ್ಕೆ. ಮತ್ತು ಕೆಲವೊಂದು ಕಡೆ ಒಳ್ಳೊಳ್ಳೆ ಪ್ಲೇಸ್ಗಳಿರುತ್ತೆ. ಟ್ರಿಪ್ ಬರೋ ಅಂಥವ್ರಿಗೆಲ್ಲನ ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ ತುಮಕೂರಲ್ಲಿ. ನಾನಂತೂ ತುಂಬ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ದೆ. ಅದರಲ್ಲಿ ನನಗೆ ಯಾವುದು ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು ಆ ವಿಡಿಯೋಗಳನ್ನ ಮಾತ್ರ ಎಡಿಟಿಂಗಿಗೆ ಹಾಕ್ಕೊಂಡಿದ್ದೀನಿ. ಒಂಥರ ಮನಸ್ಸಿಗೂ ಸಮಾಧಾನ ಅನ್ನಿಸ್ತಿತ್ತು. ತುಂಬ ಈ ಟ್ರಾಫಿಕ್ ನೋಡಿ ನೋಡಿ ಹೊರಗಡೆ ಹೋದರೆ ಇನ್ನೇನು ನೋಡೋಕ್ಕಾಗ್ತಾಯಿರಲಿಲ್ಲ. ಈ ಥರ ಬರೀ ಟ್ರಾಫಿಕ್ಕು, ಬರೀ ಜನ, ಈ ಥರದ್ದೇ ನೋಡ್ತಾ ಇರ್ತಿತ್ತು. ಈ ಥರ ಗ್ರೌಂಡು, ಇದು ಮರ ಗಿಡಗಳೆಲ್ಲ ತುಂಬ ಕಡಿಮೆ ನೋಡ್ತಿದ್ದಿದ್ದು.
ಇನ್ನು ಐದು ಕಿಲೋಮೀಟರ್ ಹೋದ್ರೆ ತುಮಕೂರು ಹೊಸಪೇಟೆ ಅಂತೆ.
ಇರಲಿ, ಇದು ಹಾಸ್ಪಿಟಲ್ ಅಂತ ನೀನ್ ಏನಂದೆ? ಅದಲ್ಲ, ಸುಮ್ನೆ ಇನ್ನ ಮುಂದೆ ಹಿಂದಿದ್ದೀವಿ ಅಂತೆ.
ಮತ್ತೆ
ಇದು ಹಾಸ್ಪಿಟಲ್ ಒಂದು ಟೋಲ್ ಆಗೈತಾ? ಕ್ಯಾಸನ ಟೋಲಾ?
ಈ ದಾವಸ್ಪೇಟೆ ಟೋಲು ಏ
ಇದು ಹಾಸ್ಪಿಟಲ್ ಒಂದು ಟೋಲ್ ಐತಾ? ನಂಗೆ ಎಷ್ಟೇ ಗೊತ್ತೇ.
ನನಗೆ ಟೋಲ್ ಹತ್ರ ಚುರುಮುರಿ ತಗೊಂಡು ತಿನ್ನೋಕೆ ತುಂಬ ಇಷ್ಟ. ನಮ್ಮ ಮನೆಯವ್ರಿಗೆ ಕೇಳ್ತಾಯಿದ್ದೆ, ನಮ್ಮ ಮನೆಯವ್ರು ಸುಮ್ಮನೆ ಕೂತ್ಕೊಂತ ಬೈತಾಯಿದ್ರು, ಏನು ಯಾವಾಗಲೂ ತಿನ್ನೋದ್ರಲ್ಲೇ ಇರ್ತೀಯ ಅಂತನ. ಅದಾದಮೇಲೆ ಒಂದು ಟ್ವಿಸ್ಟೇ ಅಂತಂದರೆ ಮನೆಗೆ ಬಂದಾಗ ನಾವೇ ಚುರುಮುರಿ ಮಾಡ್ಕೊಂಡು ತಿಂದ್ವಿ. ಸೇಮ್ ಹೊರಗಡೆ ತಗೊಂಡು ಹೆಂಗೆ ತಗೊಂಡು ತಿಂತೀವೋ ಅದೇ ಥರನೇ ಈ ಇದನ್ನೆಲ್ಲ ಪೇಪರೆಲ್ಲ ಸುತ್ತಬಿಟ್ಟು ಅದಕ್ಕೆ ಕಡಲೆಪುರಿ ಹಾಕ್ಕೊಂಡು ಮಾಡ್ಕೊಂಡು ತಿಂದ್ವಿ. ಈ ಕಡೆ ಲೆಫ್ಟ್ ಸೈಡಿಗೆ ನಾವು ಟರ್ನ್ ಆದರೆ ನಮ್ಮೂರ ಸೈಡಿಗೆ ಹೋಗೋದಕ್ಕೆ, ನಮ್ಮೂರಿಗೆ ಹೋಗೋದಕ್ಕೆ ಬೇಗ ರೀಚ್ ಆಗ್ಬೋದು. ಮಳ್ಳೂರ್ದು ಎಣ್ಣೆಗೆ ಅಟ್ಯಾಚ್ ಆಗುತ್ತೆ. ನಾವು ನಮ್ಮ ಅತ್ತೆ ಕರ್ಕೊಂಬರ್ಬೇಕಾಗಿತ್ತು, ಅದರಿಂದ ಸಿಟಿಗೆ ಹೋಗ್ಬಿಟ್ಟೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅವರು ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಬರ್ತೀನಿ ಅಂತ ಅಂತಾಯಿದ್ರು. ಅಷ್ಟೊತ್ತಿಗೆ ನಾವು ಸಿ ಎನ್ ಜಿ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿ ಎನ್ ಜಿ ಬಂಕ್ ಹತ್ರ ಹೋಗ್ತಾ ಇದ್ವಿ. ನಾನು ನಮ್ಮ ಮನೆಯವರು ಒಂದು ತಮಾಷೆ ಆಡ್ತಿದ್ವಿ. ಬಂಕ್ ಹತ್ರ ಒಂದು ಸೀನ್ ನಡೀತು, ಅದು ನೆಕ್ಸ್ಟು ಮಾತಾಡ್ಕೊತೀನಿ ನೋಡಿ, ಆ ವಿಡಿಯೋ ಹಾಕಿದ್ದೀನಿ. ಈ ನೊಣ ಎಲ್ಲಿಂದ ಬಂತು ಅಂತಲೇ ಗೊತ್ತಿಲ್ಲ, ಬೆಂಗಳೂರಿಂದ ಬಂತಾ ಅಥವಾ ನಾವು ಟಿಫನ್ ತಿನ್ನೋದಕ್ಕೆ ಒಂದು ಹೋಟೆಲ್ ಹತ್ರ ನಿಲ್ಲಿಸಿದ್ವಿ, ಅಲ್ಲೇನಾದರೂ ಏನಾದರೂ ಹತ್ಕೊಂತೋ ಇಲ್ಲ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಅದು ತುಮಕೂರುವರೆಗೂ ಬಂದ್ಬಿಟ್ಟೈತೆ.
ನಿಜವಾಗ್ಲೂ ನೀನ್ ನನ್ನ ಡ್ರೈವರು, ನಾನ್ ನಿಜವಾಗ್ಲೂ ನಿನ್ ಬೈತಾ ಇದ್ದೀನಿ ಅನ್ಕೊಂಡು.
ನೀನು ಸಾವಿರ ರೂಪಾಯಿ ಕೇಳಿದಾಗ ಎಷ್ಟು ಸಲ ಕೊಡೋದು ಹಂಗೆ ಹಂಗೆ ಅಂತಲ್ಲ ಜೋರಾಗೆ. ನಾನು ನನ್ನ ಮಕನ ಅಯ್ಯೋ ಪರಮಾತ್ಮ ಅನ್ನೋ ಥರ ನೋಡ್ತಾವ್. ನಾನು ತಿರುಗಿ ನೋಡಿದೆ, ಮಕ್ಕನು ನನ್ನ ಹಿಂಗೆ ಮಾಡ್ಕೊಂಡು ನೋಡ್ತೀನಿ. ನಾನು ಇವ ಯಾಕೆ ಹೆಂಗ್ ನೋಡ್ತಾವನಲ್ಲ ಇವ ಅವಾಗ ಅನ್ಕೊಂಡೆ, ಇವಾಗ ಎಲ್ಲ ಸೀರಿಯಸ್ ಆಗಿ ತಗೊಂಬಿಟ್ಟ ನೀನು.
ಎಲ್ಲ ಸಿಂದ ಕರ್ಕೊಂಡು ಹೋಗ್ತಿದ್ಯಾ?
ನನಗೆ ಯಾವನಿಗೆ ಗೊತ್ತು, ಹೋಯ್ತಾ ಇದ್ದೀನಿ ಸುಮ್ಮನೆ. ಸ್ವಲ್ಪ ಫಸ್ಟ್ ನಾನು ಈ ಥರ ಕ್ಯಾನಿಗೆ ನೀರು ಹಾಕಕ್ ಹೋಗ್ತಿದ್ದೆ.
ಗೈಸ್ ಕೇಳಿಸ್ಕೊಳ್ಳಿ, ನಮ್ಮ ಯಜಮಾನ್ರು ಫಸ್ಟ್ ಏನ್ ಕೆಲ್ಸ್ಕೊಂಡಿದ್ರು, ಫಸ್ಟ್ ಏನ್ ಕೆಲಸ ಮಾಡ್ತಿದ್ದೆ ನೀನು?
ಅದೇ ವಾಟರ್ can ಅಂಗಡಿಗಳಿಗೆ ಮನೆಗಳಿಗೆ ನೀರು ಹಾಕಕ್ ಹೋಗ್ತಾ ಇದ್ದೆ.
ಹ್ಮ್ ಹಾ, ಇವಾಗ ಏನ್ ಕೆಲ್ಸಕ್ಕೆ ಹೋಯ್ತಾ ಇದೀಯಾ?
ಅದು ಎಷ್ಟೋ ಚೆನ್ನಾಗಿತ್ತು, ಹೇಳ್ಕೊಳಕ್ ಮಾತ್ರ ಕಂಪ್ನಿ ಒಂದು ರಜಾ ಕೊಡೋದು.
ಅಗಳ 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 ಸುಬಿ ಸುಬಿ ಸುಬಿ, ಸ್ಟಾಪ್ ಸ್ಟಾಪ್.
ನನಗೂ ಟೈಮ್ ಪಾಸ್ ಆಗಬೇಕು.
ಹಣೆ ಬರಹಕ್ಕೆ.
ನಾವು ಟ್ರೈನ್ ಬರೋವರೆಗೂ ಲಾಕ್ ಆಗಿದ್ವಲ್ಲ, ಸುಮ್ಮನೆ ಬೋರ್ ಹೊಡಿತಾ ಇತ್ತು. ನನ್ನ ಮಗನ ಎಬ್ರಿಸ್ಬೇಕಾಯ್ತು ಟ್ರೈನ್ ತೋರ್ಸೋದಕ್ಕೆ. ಆದರೆ ಅವ್ನು ಮಲಗಿಬಿಟ್ಟಿದ್ದ, ಅವನಿಗೆ ಜಾಗ ಸಾಕಾಗ್ತಾ ಇರಲಿಲ್ಲ ಹಿಂದಗಡೆ. ಇನ್ನೇನು ಮಾಡೋದು ಅಂತ ನಾನು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಕುಂತಿದ್ದೆ. ನಮ್ಮ ಆಪೋಸಿಟು ಗಾಡಿಗಳು ತುಂಬ ನಿಂತಿದ್ದವು, ಟೂ ವೀಲರೇ ಜಾಸ್ತಿ ನಿಂತಿದ್ದು. ನಾವು ಒಂದು ಒಂದೆರಡು ಸೆಕೆಂಡ್ ಏನಾದರೂ ಆ ದಿನ ಲಾಕ್ ಆಗಿರಲಿಲ್ಲ ಅಂದರೆ ನಾವು ಮುಂದೆ ಪಾಸ್ ಆಗಿಬಿಡ್ತಿದ್ವಿ.
ಹ್ಮ್. ಟ್ರೈನ್ ಕಾಣ.
ಇದು ಯಾವ ಏರಿಯಾ ಬಂದಿದ್ದು ನಾವು?
ಯಪ್ಪ, ಎಲ್ಲೆಲ್ಲಿ ಕರ್ಕೊಂಬಂದಿದ್ಯೋ ನೀನು, ನನ್ಗೆ ಗೊತ್ತಾಗ್ತಾ ಇಲ್ಲ.
ಕ್ಯಾಶ್ ಅಂದ್ರೆ ಬಂದ್ಬಿಟ್ಟ ತಿರ್ಗಾ ವಾಪಸ್ಸು. ಸ್ವಲ್ಪ
ಹ್ಮ್.
ಬಟ್ವಾಡಿ, ಬಟ್ವಾಡಿ ಅಲ್ವಾ?
ಯಾವ್ದೋ ಕಣಪ್ಪ, ನೀನ್ ಎಲ್ಲೆಲ್ಲಿ ಕರ್ಕೊಂಬತ್ತಿದೀಯ.
ಬಟ್ವಾಡಿ ಹೊರಟು ಮತ್ತು
ತುಮಕೂರಿಗೆ ಬಂದ್ವಿ. ಅಪ್ಪು ಅಲೋನ್. ಮಜಾಲಿ, ಮಸಲಿ ಅಲ್ಲ, ಮಜಾಲಿ.
ಮಜಲಿ. ತುಮಕೂರು ಅಗ್ನಿಶಾಮಕ ದಳ.
ಬೆಂಕಿ ಆರ್ಸೋ ಸ್ಥಳ.
ಅಗ್ನಿಶಾಮಕ.
ಎಷ್ಟು ದೊಡ್ಡ ಗ್ರೌಂಡ್. ಸ್ಪೋರ್ಟ್ಸ್ ಎಲ್ಲ ಇಲ್ಲೇ ನಡೆಯೋದಲ್ವಾ?
ತುಮಕೂರು ಹಾಕು ಎಲ್ಲ ಮಾಡ್ಕೊಂಡು ತುಮಕೂರಲ್ಲಿ ಯಾರಿದ್ರು ಇಂಡಿಯಾ ವಾಚ್ ಮಾಡ್ತಾರೆ. ಇಲ್ಲಿ ಕಾಲೇಜ್ ಬರುತ್ತೆ ಸಿಗಂಗ ಲೆಫ್ಟಲ್ಲಿ. ನೀನು ಆ ಕಡೆಗೆ ಹೋಗ್ಬೇಕು.
ಪಾನಿಪುರಿ ಅಂಗಡಿ. ವಿನಾಯಕ ಹಾಸ್ಪಿಟ್ಲ್ ಗೊತ್ತಾ?
ಗೊತ್ತಾಗುತ್ತೆ, ಬೇಡ ಬೇಡ.
ಗೊತ್ತಾ ನಿಂಗೆ?
ಗೊತ್ತಾಗುತ್ತೆ, ಬೇಡ.
ವಿನಾಯಕ ಹಾಸ್ಪಿಟ್ಲು ಅಂತಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಜ್ಞಾಪಕ ಬರ್ತಾರೆ. ನಿಜವಾಗ್ಲೂ ನಾವು ನಮ್ಮ ಅಪ್ಪ ಅಮ್ಮನ ಕಳ್ಕೊಳೋಕೆ ಕಾರಣನೇ ಆ ಹಾಸ್ಪಿಟ್ಲು ಅಂತ ಅನಿಸುತ್ತೆ. ನಾವು ಕರೆಕ್ಟಾಗಿ ಬೇರೆ ಕಡೆ ಎಲ್ಲಾದರೂ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಅವರಿಬ್ಬರು ಚೆನ್ನಾಗೇ ಇರ್ತಿದ್ರು ಇಷ್ಟು ಇಷ್ಟು ದಿನ. ಅಲ್ಲಿ ಕರ್ಕೊಂಡೋಗಿ ನಿಜವಾಗ್ಲೂ ತಪ್ಪು ಮಾಡಿಬಿಟ್ವಿ ಅಂತ ಅನಿಸುತ್ತೆ ಒಂದೊಂದು ಸಲ.
ಈ ರಾಮ ಮಂದಿರದ ಪಕ್ಕ ಒಂದು ರೋಡ್ ಹೋಗುತ್ತೆ, ಅಲ್ಲಿ ಒಂದು ಡಿ ಟಿ ಪಿ ಸೆಂಟರ್ ಇದೆ. ಫಸ್ಟ್ ನಾನು ಅಲ್ಲಿ ಕೆಲ್ಸಕ್ಕೆ ಬರ್ತಾ ಇದ್ದೆ.
ರೂಪಾಯಿಗೆ ನೆಲ ಕೊಡ್ತಾರ ಯಾರಾದ್ರು? ಹಾ, ಅಲ್ಲಿ ಹೋಗ, ಅಲ್ಲಿ ಚೆನ್ನಾಗಿರೋ ನೋಡ್ಕೊಂಡ್ ತಾಂಬೋಗು.
ತಗೋ.
ಎಷ್ಟು? ಇಪ್ಪತ್ತೈದು ರೂಪಾಯ? ಇಪ್ಪತ್ತೈದು ರೂಪಾಯಿಗೆ ಎಷ್ಟು ಕೊಡ್ತೀನಿ? ಒಂದು ಕೊಡಲ್ಲ.
ನೋಡ್ಕೊಂಡು ಮಾತಾಡೋದು ಎಷ್ಟು ರೂಪಾಯಿ ಕಾಯಿನು ಅಂತ ನೋಡು.
ಎಷ್ಟು? ಅಲ್ಲ, ನಲ್ವತ್ತು ರೂಪಾಯಿಗೆ ನನ್ನ ಒಬ್ಳಿಗೆ ಸಾಲಲ್ಲ.
ಇದು ಸಿವಿಲ್ ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನಾವು. ತುಂಬ ಬಸ್ ಸ್ಟ್ಯಾಂಡೆಲ್ಲ ತುಂಬ ಇಂಪ್ರೂವ್ ಆಗಿಬಿಟ್ಟಿದೆ. ನಾನು ಆಗಲೇ ತುಂಬ ದಿನ ಆಗಿಬಿಟ್ಟಿತ್ತು ಬಂದು, ಬಸ್ ಸ್ಟ್ಯಾಂಡ್ ಕಡೆ ಎಲ್ಲ ಬಂದೇ ಇರಲಿಲ್ಲ ನಾನು. ತುಂಬ ದಿನ ಆಗಿಬಿಟ್ಟಿತ್ತು ಬಂದು. ಇನ್ನು ಸಿವಿಲ್ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಆಗ್ತಾಯಿದೆ. ಈ ಥರ ಫುಲ್ಲು ಇಂಪ್ರೂವ್ ಆಗಿಬಿಟ್ಟಿದೆ. ಫಸ್ಟು ಇಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇತ್ತು, ಅದನ್ನು ತೆಗೆದ್ಬಿಟ್ಟು ಬೇರೆ ಕಡೆ ಮಾಡಿದರು. ಇವಾಗ ಮತ್ತೆ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆಲ್ಲ.
ಇದು ತುಮಕೂರು ಟೌನ್ ಹಾಲು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನಮ್ಮ ಮನೆಯವರೆಲ್ಲರೂ ಹೊರಗಡೆ ಹೋಗೋಣ, ಟ್ರಿಪ್ ಹೋಗೋಣ ಅಂತ ಅಂದರೆ ಊರಿಗೆ, ಊರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಊರಿಗೆ, ಊರಿಂದ ಬೆಂಗಳೂರಿಗೆ ಅಷ್ಟೇ ಕರ್ಕೊಂಡು ಹೋಗೋದು.
ಊರಿಗೆ ಹೋಗ್ಬೇಕಾದ್ರೆ ಇರೋ ಖುಷಿ ಊರಿಂದ ಬರಬೇಕಾದ್ರೆ ಇರೋದೇ ಇಲ್ಲ. ಯಾಕಂತಂದರೆ ಅಲ್ಲಿಗೆ ಒಂದು ಸ್ವಲ್ಪ ಒಂದೆರಡು ದಿನ ಹೋಗಿ ಬಂದರೆ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಅದರಿಂದ ಸ್ವಲ್ಪ ಅಲ್ಲೇ ಅಡ್ಜಸ್ಟ್ ಆಗಿಬಿಡ್ತಾ ಇರ್ತೀವಿ ಆಗ್ಲೇ. ಮತ್ತು ವಾಪಸ್ ಬರ್ಬೇಕಾದ್ರೆ ಸ್ವಲ್ಪ ಬಾ ವಾಪಸ್ ಬೆಂಗಳೂರಿಗೆ ಬರಬೇಕು ಅಂತ ಒಂದು ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇರುತ್ತೆ, ಮತ್ತೆ ಹೋಗ್ಬೇಕಾ ಅನ್ನೋ ಥರ. ಗಾಳಿನಲ್ಲೇ ಆಗಲೇ ಡಿಸ್ಕಷನ್ ನಡೀತಾ ಇತ್ತು, ಅಡುಗೆ ಏನು ಮಾಡೋಣ, ಮಧ್ಯಾಹ್ನಕ್ಕೆ ಏನು ಮಾಡೋಣ, ಸಾಯಂಕಾಲಕ್ಕೆ ಏನು ಮಾಡೋಣ ಅಂತನ. ನಮ್ಮ ಮನೆಯವ್ರು ನಾನ್ ವೆಜ್ ಬೇಡ ವೆಜ್ ಮಾಡು ಅಂತ ಹೇಳ್ತಾಯಿದ್ರು. ನಮ್ಮ ಅತ್ತೆ ಯಾಕೆ ನಾನ್ ವೆಜ್ ಬೇಡ ಅಂತ ಅವ್ರು ಹೇಳ್ತಾಯಿದ್ರು. ಹಿಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಅದಕ್ಕೆ ಸ್ವಲ್ಪ ಎಲ್ಲ ಪ್ರತಿಯೊಂದು ವಿಡಿಯೋನು ಆದಷ್ಟು ಮ್ಯೂಟ್ ಮಾಡೇ ಎಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕಂದ್ರೆ ಮಳ್ಳೂರು ದಿಣ್ಣೆಯಿಂದ ಇನ್ನು ಕುಣಿಗಲ್ಗೆ ಮೂವತ್ತೈದು ಕಿಲೋಮೀಟ್ರ್ ಇದೆ. ನಾವೇನು ಕುಣಿಗಲ್ವರೆಗೂ ಹೋಗಲ್ಲ, ನಾಗೋಲಿಂದ ಹಂಗೆ ರೈಟಿಗೆ ತಿರ್ಕೊಂಬಿಟ್ರೆ ನಮ್ಮೂರಿಗೆ ಹೋಗ್ಬೋದು. ಕೆರೆ ಎಲ್ಲ ಕೊಳ್ತು ನಾರ್ತಾ ಇದೆ, ಫುಲ್ಲು ಗಲೀಜು ನೀರು ಅದೆಲ್ಲ ಏನು ಕ್ಲೀನ್ ಮಾಡಲ್ಲ. ಅದರಿಂದ ಎಲ್ಲ ಫುಲ್ ಅದೇ ಥರ ಗಲೀಜು ಗಲೀಜು ಥರನೇ ಇದೆ. ಇಲ್ಲಿ ಮಳೆ ಬಂದಾಗ ತುಂಬ ನೀರು ಜಾಸ್ತಿ ತುಂಬ್ಕೊಂಡಿದ್ದಾಗ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗೆಲ್ಲ ಸ್ವಲ್ಪ ಮಳೆ ಕಡಿಮೆ ಅಲ್ವಾ, ಅದರಿಂದ ಎಲ್ಲ ಜಾಸ್ತಿ ಗಲೀಜು ಗಲೀಜು ಥರನೇ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂತಂದರೆ ಅದು ನೋಡೋಕ್ಕೆ ಒಂಥರ ಅಸಹ್ಯ ಥರ ಕಾಣಿಸ್ತಾ ಇತ್ತು. ಮಳೆ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇವಾಗ ಸ್ವಲ್ಪ ಗಲೀಜು ಗಲೀಜಾಗಿದೆ.
ಬೇವಿನ ಮರದ ಮುಂಗೆ ಇಲ್ಲಿ ದೇವಸ್ಥಾನ ಕಟ್ಟವ್ರೆ, ಆದರೂ ಅದು ಯಾಕೋ ದೇವ್ರು ಅಲ್ಲಿಗೆ ಹೋಗೇ ಇಲ್ಲ. ಅದು ಇರೋದಿಲ್ಲಿ. ತುಂಬ ಫೇಮಸ್ ಈ ದೇವರು, ಎಲ್ಲರೂ ಬರ್ತಾ ಇರ್ತಾರೆ ಪೂಜೆಗೆಲ್ಲನ. ತುಂಬ ಒಳ್ಳೆ ಶಕ್ತಿಶಾಲಿ ದೇವರು. ಈ ಕಡೆ ಗುಳೂರು ಗಣಪತಿ ದೇವ್ರ ದೇವಸ್ಥಾನ ಇದೆ, ಅದು ಕರೆಕ್ಟಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ಫಾಸ್ಟಾಗಿ ಹೋಗ್ತಾಯಿದ್ರು ನಮ್ಮ ಮನೆಯವರು. ಸ್ವಲ್ಪ ಸ್ಲೋ ಮಾಡಿಬಿಟ್ಟು ವಿಡಿಯೋನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ಇದು ಸುಲ್ದ ಹನುಮಂತರಾಯನ ದೇವಸ್ಥಾನ, ಇದು ಇದು ಫೇಮಸ್, ಚೆನ್ನಾಗಿದೆ ದೇವಸ್ಥಾನ ಎಲ್ಲನ. ಅಲ್ಲಿ ಚೌಟ್ರಿ ಎಲ್ಲ ಇದೆ, ಚಿಕ್ಕದಾಗಿ ಏನಾದರೂ ಫಂಕ್ಷನ್ ಮಾಡಬೇಕು ಅಂತ ಅಂದರೆ ಎಲ್ಲ ಚೆನ್ನಾಗಿ ಮಾಡ್ಕೊಂಬರ್ಬೋದು. ಇಲ್ಲಿ ನಮ್ಮ ರಿಲೇಷನ್ನರೇ ಒಂದಿಬ್ಬರು ಮೂರು ಜನ ಕೆಲ್ಸಕ್ಕೆ ಹೋಗ್ತಾರೆ ವಾಹಿನಿನಲ್ಲಿ. ಅಲ್ಲಿ ಪೇಮೆಂಟ್ ಎಷ್ಟಿರುತ್ತೆ ಏನೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲ್ಲೂ ಕೆಲಸಕ್ಕೆ ತಗೊತಾರೆ ಒಂದೊಂದು ಸಲ. ಅದು ಕಾಲ್ ಮಾಡಿದಾಗ ಹೋದರೆ ಆರಾಮಾಗಿ ಈ ಕಡೆ ಸೈಡ್ ಇರೋರು ಆರಾಮಾಗಿ ಕೆಲ್ಸಕ್ಕೆ ಸೇರ್ಕೊಬೋದು.
ಚಪ್ಲಿಲ್ಲ, ನಮ್ಮೂರ್ ಬಸ್ ಹೋಯ್ತೈತೆ.
ಒಂದ್ ಚಪ್ಲಿ ಇಲ್ಲ, ಒಂದ್ ಚಪ್ಲಿ ಐತಿ, ಒಂದ್ ಚಪ್ಲಿ ಇಲ್ಲ.
ನಾಗವಲ್ಲಿ ನಮ್ಮೂರು ಸೈಡು. ಅದು ಆಪ್ತಮಿತ್ರದ ನಾಗವಲ್ಲಿ ಅಲ್ಲ, ಇದು ನಾಗವಲ್ಲಿ ಊರು. ನೇರಳೆ ಹಣ್ಣು ಕೊಡ್ಸು ಅಂತ ಹಠ ಮಾಡ್ತಾಯಿದ್ದೆ, ನೋಡಿದ್ರೆ ನೇರಳೆ ಮರಕ್ಕೆ ಹತ್ಬಿಟ್ಟಿದ್ರು ಅಂತ ಮನೆಯವರು. ಗಾಡಿ ನಿಲ್ಸಿದ್ರು, ಜನ ನಿಂತವ್ರಲ್ಲ ನೇರಳೆ ಹಣ್ಣು ಇರ್ಬೋದು ಅಂತನ. ಆಮೇಲೆ ಇದ್ವು, ಆದರೆ ಎಲ್ಲ ಪೂರ್ತಿ ಏನು ಹಣ್ಣಾಗಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಇನ್ನು ಹಣ್ಣಾಗ್ತಾ ಇದ್ದೋ, ಜಾಸ್ತಿ ಕಾಯೇ ಇದ್ದೋ. ಹಣ್ಣಾಗಿರೋ ನೋಡಿ ನಮ್ಮ ಮನೆಯವ್ರು ಕಿತ್ಕೊಂಡು ಬಂದರು. ಕವರ್ ಕೊಟ್ಟಿದ್ದೆ ಚಿಕ್ಕದೊಂದು, ಒಂದು ಸ್ವಲ್ಪನಾದರೂ ಕಿತ್ಕೊಂಬ ಅಂತನ ಕಿತ್ಕೊಂಬಂದು ಕೊಟ್ಟರು.
ಹ್ಮ್ ಮಸ್ತ್ ಚೆನ್ನಾಗ್ಬಿಟ್ಟದೆ. ಓ
ಹೆಂಗೋ ತುಂಬ ಚೆನ್ನಾಗಿದ್ದು ಹಣ್ಣು.
ಏ ನೋಡ್ ಬಿಡಿಸ್ಕೋ.
ನಮಗೆ ನೇರಳೆ ಹಣ್ಣಿಗೆ, ಸೀಬೆ ಹಣ್ಣಿಗೆ, ಮಾವಿನ ಹಣ್ಣಿಗೆ ಮತ್ತು ಹಲಸಿನ ಹಣ್ಣು ಈ ಥರದಕ್ಕೆಲ್ಲ ದುಡ್ಡು ಇಕ್ಬೇಕು ಅಂತ ಅಂದರೆ, ದುಡ್ಡು ಕೊಟ್ಟು ತಿನ್ನಬೇಕು ಅಂತ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ ನಮಗೆ. ಇವೆಲ್ಲ ನಮಗೆ ಫ್ರೀಯಾಗಿ ಸಿಗುತ್ತೆ. ಬಟ್ ಬೆಂಗಳೂರು ಕಡೆ ಫ್ರೀಯಾಗಿ ಸಿಗಬೇಕಲ್ಲ, ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ, ದುಡ್ಡು ಕೊಟ್ಟೆ ತಿನ್ನಬೇಕು. ಹಳ್ಳಿ ಸೈಡ್ ಬಂದರೆ ಈ ಥರ ಎಲ್ಲ ಆರಾಮಾಗಿ ತಿನ್ಬೋದು, ಟೆನ್ಷನ್ ಇರಲ್ಲ ದುಡ್ಡಿಕ್ಬೇಕು ಅನ್ನೋದು. ನಾನು ನನ್ನ ಮಗ ಇಬ್ಬರು ಗಾಡೀಲಿ ಕುತ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ತಗೊಂಡೋಗ್ತಾ ಇದ್ದೆ. ಅಲ್ಲಿ ಏನು ತಿನ್ನಲಿಲ್ಲ ಜಾಸ್ತಿ. ಚೆನ್ನಾಗಿದ್ದು ನೇರಳೆ ಹಣ್ಣು. ನನ್ನ ಮಗನೂ ಒಂದೋ ಎರಡೋ ತಿಂದ ಅಷ್ಟೇ. ಇದು ಉಪ್ಪು ಖಾರ ಬೆಟ್ಟದ ನೆಲ್ಲಿಕಾಯಿ ತಿನ್ನೋಕ್ಕೆ ಅಂತ ತಗೊಂಬಂದಿದ್ದೆ.
ಅಲ್ವಾ? ಹ್ಮ್ ನೇರಳೆ ತಿಂತಾ ಇದೀನಿ ಅಂತ ಹೇಳು. ನೇರಳೆ ತಿಂತಾ ಇದೀನಿ, ನೇರಳೆ ತಿಂತಾ ಇದೀನಿ ಅಂತ ಹೇಳು.
ನಾನು ಸ್ಟಾರ್ಟಿಂಗ್ ನಾನು ಪ್ರೆಗ್ನೆನ್ಸಿನಲ್ಲಿ ಇಲ್ಲೇ ತೋರಿಸಿದ್ದು. ಫಸ್ಟೆಲ್ಲನ ಇದರಲ್ಲಿ ವಿದ್ಯಾರಣ್ಯಪುರದಲ್ಲಿ ಒಬ್ಬರು ಡಾಕ್ಟ್ರಿಗೆ ತೋರಿಸಿದೆ. ಅದಾದಮೇಲೆ ಇಲ್ಲಿ ತೋರಿಸ್ಕೊತಾ ಇದ್ದೆ. ಊರ ಕಡೆ ಬಂದರೆ ಇಲ್ಲಿಗೆ ತೋರಿಸ್ತಾ ಇದ್ದೆ. ಇನ್ನು ನಾಗೋಲಿನಲ್ಲೇ ತರಕಾರಿ ತೊಗೊಂಡು, ಸ್ವಲ್ಪ ಮನೆಗೆ ತರಕಾರಿ ಬೇಕಾಗಿತ್ತು ತೊಗೊಂಡು, ಮತ್ತು ನಮ್ಮೂರವರೊಂದಿಬ್ಬರು ಬಂದರು. ಅದೇ ಟೈಮಿಗೆ ಕೆಲಸ ಮುಗಿಸ್ಕೊಂಡು ಅವ್ರನ್ನೂ ಕರ್ಕೊಂಡು ಇನ್ನು ಊರಿಗೆ ಹೋದ್ವಿ. ಇನ್ನು ನಮ್ಮ ಮಾವ ಹೊಲ್ದ ಹತ್ರನೇ ಇದ್ದರು, ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಮನೆಗೆ ಬಂದ್ವಿ. ಕಡ್ಜ ತುಂಬ ದಿನ ಗಾಡಿ ಒಂದೇ ತಂದು ನಿಲ್ಸಿದ್ದಕ್ಕೆ ಗೂಡು ಕಟ್ಕೊಂಡ್ಬಿಟ್ಟಿದ್ದು. ಇನ್ನು ಮನೆಗೆ ಬಂದ ತಕ್ಷಣ ಫಸ್ಟು ದೇವ್ರಿಗೆ ನಮಸ್ಕಾರ ಹಾಕೋದೆ ಫಸ್ಟ್ ಕೆಲಸ. ಇಷ್ಟೇ ಇವತ್ತಿನ ವ್ಲಾಗ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವೀಡಿಯೋ ನೋಡಿ ಸಪೋರ್ಟ್ ಮಾಡಲಿ. ವ್ಲಾಗ್ ಎಂಡ್ ಮಾಡೋಣ ಇಲ್ಲಿಗೆ. Thank you.